ದೃಶ್ಯ ಮಾಧ್ಯಮ, ಮುದ್ರಣ ಮಾಧ್ಯಮ ಅಂತಕ್ಕಂಥದ್ದು ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವದ ಒಂದು ಅವಿಭಾಜ್ಯ ಅಂಗ. ಏಕೆಂತ ಹೇಳಿದರೆ, ನಮ್ಮ ದೇಶದ ನಾಗರಿಕರಿಗೆ ಮಾಧ್ಯಮದ ಮುಖೇನ ದೇಶದಲ್ಲಿ ಆಗ್ತಿರ್ತಕ್ಕಂಥ ಆಗುಹೋಗುಗಳ ಬಗ್ಗೆ, ರಾಜ್ಯದಲ್ಲಿ ಆಗ್ತಿರ್ತಕ್ಕಂಥ ಆಗುಹೋಗುಗಳ ಬಗ್ಗೆ, ಜೊತೆಯಲ್ಲಿ ತಮ್ಮ ಜಿಲ್ಲೆ ಅಥವಾ ತಮ್ಮ ತಾಲೂಕುಗಳಲ್ಲಿ ಆಗ್ತಿರ್ತಕ್ಕಂಥ ಆಗುಹೋಗುಗಳ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿ, ನಿಖರ ಮಾಹಿತಿ ತಿಳಿಬೇಕು ಅಂತಕ್ಕಂಥದ್ದೊಂದು ಹಂಬಲ ಎಲ್ಲರಿಗೂ ಕೂಡ ಇದ್ದೇ ಇರುತ್ತೆ. ಆ ನಿಟ್ಟಿನಲ್ಲಿ ಸ್ಪಷ್ಟವಾದಂಥ ಒಂದು ಮಾಹಿತಿ ಕೊಡ್ತಕ್ಕಂಥದ್ದು ಒಂದು ಮಾಧ್ಯಮಗಳ ಒಂದು ಹೆಚ್ಚಿನ ಜವಾಬ್ದಾರಿ ಈ ಒಂದು ಕಾಲಘಟ್ಟದಲ್ಲಿ ಆಗಿದೆ. ಆ ಒಂದು ಹಂತದಲ್ಲಿ ಕಿರಣ್ ಗೌಡ ಅವರು News 49 ಅಂತಕ್ಕಂತಹ ಒಂದು ಮಾಧ್ಯಮವನ್ನು ಈ ದಿನ ಅವರು ಚಾಲನೆ ನೀಡಿ ನಮ್ಮ ತಾಲೂಕಿನಲ್ಲದೆ ನಮ್ಮ ಜಿಲ್ಲಾದ್ಯಂತ ಒಂದು ಸ್ಪಷ್ಟವಾದಂತಹ ಒಂದು ನಿಖರವಾದಂತಹ ಮಾಹಿತಿಗಳನ್ನು ಸಾರ್ವಜನಿಕರಿಗೆ ಒದಗಿಸ್ತಕ್ಕಂಥ ಒಂದು ಪ್ರಯತ್ನದಲ್ಲಿ ಅವರು ತೊಡಗಿಸ್ಕೊಂಡಿದ್ದಾರೆ. ಈ ಒಂದು News 49 ಮಾಧ್ಯಮ ಮುಂದಿನ ದಿನಗಳಲ್ಲಿ ಯಶಸ್ವಿಯಾಗಿ ಹೊರಹೊಮ್ಮಲಿ, ಏನು ಸಮಾಜದಲ್ಲಿ ಇರ್ತಕ್ಕಂಥ ಅಳುಕುಗಳ ಬಗ್ಗೆ ಅಥವಾ ಸಮಾಜದಲ್ಲಿ ಆಗ್ತಿರ್ತಕ್ಕಂತಹ ಒಳ್ಳೆಯ ಕಾರ್ಯಗಳ ಬಗ್ಗೆ, ಒಂದು ಸಮಾಜದಲ್ಲಿ ನಾವು ಇನ್ನೂ ಕೈಗೊಳ್ಳಬೇಕಾಗಿರ್ತಕ್ಕಂತಹ ಪ್ರಜಾಪ್ರಭುತ್ವವನ್ನು ಕೈಗೆತ್ತಿಡಿಯಲು ನಾವಿನ್ನೂ ಜವಾಬ್ದಾರಿತ ಪ್ರಜೆಗಳಾಗಿ ಮುಂದುವರಿದು ಏನು ಅನೇಕ ಕಾರ್ಯಗಳನ್ನು ನಮ್ಮಿಂದ ಆಗಬೇಕಾಗಿದೆ, ಅವನ್ನು ಎತ್ತಿಡಿತಕ್ಕಂತಹ ಒಂದು ಕಾರ್ಯ ಮಾಧ್ಯಮದ ಮೂಲಕ ಕಿರಣ್ ಗೌಡ ಅವರು ಮಾಡಲು ಹೊರಟಿದ್ದಾರೆ. ಅವ್ರಿಗೆ ಶುಭವಾಗಲಿ. ಮುಂದಿನ ದಿನಗಳಲ್ಲಿ ಇದು ಜಿಲ್ಲೆಯಲ್ಲದೆ ರಾಜ್ಯಾದ್ಯಂತ ಈ News 49 channel ಭಾಳ ಯಶಸ್ವಿಯಾಗಿ ಹೊರಹೊಮ್ಮಲಿ ಅಂತ ಹೇಳಿಬಿಟ್ಟು ನಾನು ಈ ಒಂದು ದಿನ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸಲು ಬಯಸ್ತೇನೆ. ನಮ್ಮೆಲ್ಲರ ಸಹಕಾರ, ಯಾಕೆಂದರೆ ನಮ್ಮ ಜಿಲ್ಲೆ ನಮ್ಮ ತಾಲೂಕಿನವರಾಗಿದ್ದೀರಿ ನೀವು, ನಮ್ಮೆಲ್ಲರ ಸಹಕಾರ ತಮ್ಮೊಡನೆ ಇರುತ್ತೆ. ತಾವು ಕೂಡ ಜವಾಬ್ದಾರಿಯುತವಾಗಿ ಈ ಒಂದು ಯಶಸ್ವಿಯಾಗಿ ಈ ಒಂದು ಮಾಧ್ಯಮವನ್ನು ಮುಂದೆ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಕಾರ್ಯ ತಮ್ಮಿಂದ ಆಗಲಿ ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಬಯಕೆ. ತಮಗೆ ಅಭಿನಂದನೆಗಳು ಮತ್ತೊಮ್ಮೆ. ಕಂಗ್ರ್ಯಾಚುಲೇಷನ್ಸ್.